ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪಿತೃಋಣ, ಋಣಬಾಧೆಯಲ್ಲಿ ಪಿತೃಋಣ ಬಗ್ಗೆ ತಿಳಿಯೋಣ. ಕುಲ ಪುರೋಹಿತರನ್ನು ಬದಲಾಯಿಸುವುದು ಅಥವಾ ಪಿತೃಗಳಿಗೆ ಪುರೋಹಿತರಿಗೆ ನಿಂದನೆ ಮಾಡಿದ್ದರೆ ಈ ಋಣಬಾಧೆ ಕಾಡುತ್ತದೆ. ಎರಡು, ನಿಮ್ಮ ಜಾತಕ ನೋಡಿಕೊಳ್ಳಿ. ಎರಡು ಐದು ಒಂಬತ್ತು ಹನ್ನೆರಡರಲ್ಲಿ ಬುಧ, ಶುಕ್ರ ಅಥವಾ ರಾಹು ಇದ್ದರೆ ಗುರು ಪೀಡಿತನಾಗುತ್ತಾನೆ. ಹಾಗಾಗಿ ಗುರುವಿನ ಪರಿಹಾರ ಮಾಡಿಕೊಳ್ಳಬೇಕು. ಮನೆಯ ಸುತ್ತಮುತ್ತ ಇರುವ ಚಿಕ್ಕ ಪುಟ್ಟ ದೇವಸ್ಥಾನ ತೆಗೆದಿದ್ದರೆ ಅಥವಾ ಅರಳಿ ಮರ ತೆಗೆದಿದ್ದರೆ ದೋಷ ಆಗುತ್ತದೆ. ಅದರಿಂದ ದುರ್ಭಾಗ್ಯ ಶುರುವಾಗುತ್ತದೆ. ಚಿನ್ನ ದುಡ್ಡು ನಷ್ಟ ಆಗುತ್ತದೆ. ವಿದ್ಯೆಯಲ್ಲಿ ಅಡಚಣೆ ಆಗುತ್ತದೆ. ಆರೋಪಗಳು ಸಂಬಂಧಿಕರಿಂದ ಆಗುತ್ತದೆ. ಜೈಲು ಆಗಬಹುದು. ಇದಕ್ಕೆ ಪರಿಹಾರ ಮಾಡಿಕೊಳ್ಳಿ. ಅರಳಿ ಮರದ ಪೂಜೆ ಮಾಡಿ ಹನ್ನೆರಡು ಗಂಟೆ ಒಳಗೆ ಸಣ್ಣ ದೇವಸ್ಥಾನಗಳನ್ನ ಕಟ್ಟಿಸಿ ಮನೆ ಸದಸ್ಯರೆಲ್ಲ ಹಣ ಸೇರಿಸಿ ಕೇಸರಿ ತಿಲಕವನ್ನು ಹಣೆಗೆ ಇಡಿ ಅಥವಾ ಮೂಗನ್ನು ಸ್ವಚ್ಛವಾಗಿಡಿ. ಗುರುಗಳ ಆರಾಧನೆ, ಸೇವೆ, ಪೂಜೆ ಮಾಡಿಕೊಳ್ಳಿ. ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ, ದತ್ತಾತ್ರೇಯ ಪೂಜೆ ಜಪ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತದೆ.